ಆದರೆ ಇದೊಂದು ವಿಶೇಷವಾಗಿರುವಂಥ ವೇದಿಕೆ. ಮತ್ತು ನಾವು ಕೂಡ ಈ ಮಕ್ಕಳನ್ನು, ಕ್ರೀಡಾಪಟುಗಳನ್ನು, ಬ್ಯಾಡಗಿ ತಾಲೂಕದ ಪ್ರತಿಭೆಗಳನ್ನು ನೋಡುವಂಥ ಅವಕಾಶ ಈ ಒಂದು ಕ್ರೀಡಾಕೂಟ ಮಾಡಿದೆ. ಇದರಲ್ಲಿ ಇವತ್ತು ನಮಗೆಲ್ಲ ಬೆನ್ನೆಲುಬಾಗಿ ನಿಂತು ಮತ್ತು ಎಲ್ಲ ಪ್ರೈಸ್ಗಳನ್ನು, ಕ್ಯಾಶ್ ಪ್ರೈಸ್ಗಳನ್ನು ಕೊಡೋ ಮುಖಾಂತರ ಇಡೀ ಕ್ರೀಡೆಗೆ, ಬ್ಯಾಡಗಿ ತಾಲೂಕಿನ ಕ್ರೀಡೆಗೆ ಪ್ರೋತ್ಸಾಹ ಮಾಡಿರುವಂಥ ನನ್ನ ಆತ್ಮೀಯ ಸ್ನೇಹಿತರಾದಂಥ ಯಪ್ಪಣ್ಣ ಬಳ್ಳಾರಿಯವರೇ, ಹಿರಿಯರು ಮಾರ್ಗದರ್ಶಕರಾದಂಥ ಮುರುಗಪ್ಪಣ್ಣ ಶೆಟ್ಟರವರೇ, DM ಸಾಲಿಯವರೇ, ಹಾಗೂ ನಮ್ಮ BEOಗಳಾದಂಥ ಕೋಟಿಯವರೇ ಮತ್ತು BJPಯ ತಾಲೂಕಾ ಅಧ್ಯಕ್ಷರಾದಂಥ ನಿಂಗಪ್ಪಣ್ಣ ಬಚ್ಚಲಗಟ್ಟಿಯವರೇ, ನಿಕಟಪೂರ್ವ ಅಧ್ಯಕ್ಷರಾದಂಥ ಶಿವಯೋಗಿ ಸಿರೂರವರೇ, ಹಾಲೇಶ್ ಜಾಧವ್ ಅವರೇ, ಶಿವಾನಂದ್ ಅವರೇ, ಶಿವಯೋಗಿ ಉಕ್ಕುಂದ್ ಅವರೇ, ಶಂಕರಗೌಡ ಪಾಟೀಲ್ರೇ, ಶೇಖರಗೌಡ್ರೆ, ನಾಗರಾಜ್ ಅವರೇ ಹಾಗೂ ಶ್ರೀಮತಿ ಸರೋಜಾ ಉಳ್ಳಾಗಡ್ಡಿ ಅವರೇ, ವಿದ್ಯಾ ಶೆಟ್ಟಿ ಅವರೇ, ವೀರೇಂದ್ರ ಶೆಟ್ಟರವರೇ ಮತ್ತು ನರೇನ್ ಮಲ್ಗಾರ್ ಅವರೇ, ವಿನಯ್ ಹಿರೇಮಠ ಅವರೇ, ಇತರ ಎಲ್ಲ ಗಣ್ಯರೇ, ನೆರೆದಿರುವಂಥ ಎಲ್ಲ ಕ್ರೀಡಾಪಟುಗಳೇ, ಕ್ರೀಡಾಭಿಮಾನಿಗಳೇ, ಅಧಿಕಾರಿ ಬಂಧುಗಳೇ, ಶಿಕ್ಷಕ ಶಿಕ್ಷಕಿ ಬಂಧು ಭಗಿನಿಯರೇ, ಮಾಧ್ಯಮ ಸ್ನೇಹಿತರು, ನನಗೆ ಭಾಳ ಸಂತೋಷ ಆಗ್ತಾ ಇದೆ ಇಂಥ ಕ್ರೀಡಾಕೂಟವನ್ನು ನಡೆಸಿ ಮತ್ತು ಭಾಗವಹಿಸೋದು. ಇದಕ್ಕೆ ನಾವು ಮೊಟ್ಟ ಮೊದಲನೇದಾಗಿ ಕೃತಜ್ಞತೆ ಮತ್ತು ಅಭಿನಂದನೆ ಸಲ್ಲಿಸಬೇಕಾಗಿರುವುದು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಅವರ ಚಿಂತನೆಯ ಫಲವಾಗಿ ಸಂಸದರು ಇಂಥ ಒಂದು ಯೋಜನೆಯ ನೇತೃತ್ವವನ್ನು ವಹಿಸಿಕೊಂಡು ಪ್ರತಿಯೊಂದು ನಿಮ್ಮ ಕ್ಷೇತ್ರದ ತಾಲೂಕಾ ಮತ್ತು ವಿಭಾಗ ಮಟ್ಟದಲ್ಲಿ ಈ ಥರ ಕ್ರೀಡೆಯನ್ನು ಮಾಡಿ ಜಿಲ್ಲಾ ಮಟ್ಟದಲ್ಲಿ ಅದನ್ನು ತೆಗೆದುಕೊಂಡು ಹೋಗಬೇಕು ಅಂತ ಒಂದು ಯೋಜನೆಯನ್ನು ಸಿದ್ಧಪಡಿಸಿ ಯಾವ್ಯಾವ ಕ್ರೀಡೆಗಳನ್ನು ಯಾವ್ಯಾವ ರೀತಿಯಲ್ಲಿ ಮಾಡಿಸ್ಬೇಕು ಅಂತ ಹೇಳಿ ಡೈರೆಕ್ಷನ್ಸನ್ನು ಕೊಟ್ಟು ರಾಜ್ಯದ ಕ್ರೀಡಾ ಇಲಾಖೆಗೆ ಮತ್ತು ಶಿಕ್ಷಣ ಇಲಾಖೆಗೂ ಕೂಡ ಡೈರೆಕ್ಷನ್ಸನ್ನೆಲ್ಲ ಕೊಟ್ಟು ನಮಗೂ ಕೂಡ ಮಾರ್ಗದರ್ಶನವನ್ನು ಮಾಡಿ ಇವತ್ತು ಇಂಥ ಒಂದು ಕ್ರೀಡೆ ಆಯೋಜನೆ ಆಗಿದೆ. ಸಾಮಾನ್ಯವಾಗಿ ನಾವು ರಾಜಕಾರಣಿಗಳೆಲ್ಲ ಏನಪ್ಪ ಅಂತಂದ್ರೆ, ನಮ್ದೇನು ಕೆಲಸ ಅಂತಂದ್ರೆ ಯಾವ್ದಾರ ಕೆಲಸಕ್ಕೆ ಗುದ್ಲಿ ಹಾಕೋದು, ಯಾವ್ದಾರ ಕೆಲಸ ಮುಗಿದ್ರೆ ಕತ್ರಿ ಹಾಕೋದು.
ಇಷ್ಟಕ್ಕೆ ಸೀಮಿತವಾಗಿಬಿಟ್ಟಿತ್ತು. ಗುದ್ಲಿ ಹಾಕೋದು, ಕತ್ರಿ ಹಾಕೋದು. ಯಾಕಪ್ಪ ಅವ್ನಿಗೆ ಎಷ್ಟು ಖುಷಿಯಾಗೈತೆ ನೋಡ ಅನ್ಸುತ್ತೆ. ಅಂದ್ರೆ ಅಡಿಗಲ್ಲು ಮತ್ತು ಉದ್ಘಾಟನೆ. ಇದು ನಾವು ಮಾಡೇ ಮಾಡ್ತೀವಿ, ಆದರೆ ಅದು ಅಭಿವೃದ್ಧಿಯ ಸಲುವಾಗಿ ನಾವು ಮಾಡುವಂಥ ಕೆಲಸ. ಆದರೆ ಮಾನವ ಸಂಪನ್ಮೂಲ ಅಭಿವೃದ್ಧಿ ಆಗ್ಬೇಕು. ಮಾನವ ಸಂಪನ್ಮೂಲ ಅಭಿವೃದ್ಧಿ ಆಗ್ಬೇಕಾದ್ರೆ ಶಾಲೆಯಲ್ಲಿ ಪ್ರತಿಭೆಗಳನ್ನು ಗುರುತಿಸಬೇಕು. ಆ ಪ್ರತಿಭೆಗಳಿಗೆ ತಕ್ಕ ಹಾಗೆ ಅವರಿಗೆ ತರಬೇತಿಯನ್ನು ಕೊಡಬೇಕು. ದೈಹಿಕ ಮತ್ತು ಮಾನಸಿಕವಾಗಿ ಸದೃಢತೆಯನ್ನು ಮಕ್ಕಳಲ್ಲಿ ನಾವು ತರಬೇಕು. Wealth is lost, nothing is lost. Health is lost, something is lost. Character is lost, everything is lost ಅಂತ ನಾವು ಸಣ್ಣಂದಿರ್ತನೂ ಕೂಡ ಕೇಳ್ತಾ ಇದ್ದೀವಿ. ಅದು ಇವತ್ತಿಗೂ ಕೂಡ ಸರ್ವಕಾಲಿಕ ಸತ್ಯ. ಒಂದು ವ್ಯಕ್ತಿತ್ವ ಬೆಳಿಬೇಕಾದ್ರೆ ಕ್ರೀಡೆಯು ಕೂಡ ಅದರಲ್ಲಿ ಬಹಳ ಮಹತ್ವದ ಪಾತ್ರವನ್ನು ವಹಿಸ್ತದೆ. ನಮಗೆ ವಿದ್ಯೆಯಿಂದ, ಶಿಕ್ಷಣದಿಂದ, ಜ್ಞಾನದಿಂದ ಸಾಕಷ್ಟು ತಿಳುವಳಿಕೆ ಬಂದರೂ ಕೂಡ ಅದನ್ನ ನಾವು ಸಣ್ಣ ವಯಸ್ಸಿನಲ್ಲಿ ಕಾರ್ಯಗತ ಮಾಡೋದು ಎಲ್ಲಿ? ಉದಾಹರಣೆಗೆ ಈಗ ಕ್ರೀಡೆಯಲ್ಲಿ ಸ್ಪರ್ಧೆ ಮಾಡಬೇಕು. ಸ್ಪರ್ಧೆ ಮಾಡಬೇಕು ಅನ್ನುವಂಥದ್ದು ಪ್ರತಿಯೊಬ್ಬ ವ್ಯಕ್ತಿಯ ಎಲ್ಲ ರಂಗದಲ್ಲೂ ಕೂಡ ಇರ್ತದೆ. ನಾನು ಮುಂದೆ ಬರಬೇಕು, ಸ್ಪರ್ಧೆ ಮಾಡಿ ನಾನು ಮುಂದೆ ಬರಬೇಕು ಅಂದ್ರೆ ಕಠಿಣ ಪರಿಶ್ರಮವನ್ನ ಮಾಡಿ ಮುಂದೆ ಬರಬೇಕು. ಇದು ನಮ್ಮ ನೀತಿಯ ಪಾಠದಲ್ಲೂ ಇದೆ, ಕಾಯಕವೇ ಕೈಲಾಸ ಅಂತ ಹೇಳಿದ್ದಾರೆ. ಆದ್ರೆ ಆ ಕಾಯಕವೇ ಕೈಲಾಸ ಸಣ್ಣ ವಯಸ್ಸಿನಲ್ಲಿ ನಾವು ತೋರಿಸುವಂತಹದ್ದು ಕ್ರೀಡೆಯಲ್ಲಿ. ಕ್ರೀಡೆಯನ್ನ ಶ್ರದ್ಧೆಯಿಂದ ನಾವು ಕಲಿತು ಅದನ್ನ ಪ್ರಾಕ್ಟೀಸ್ ಮಾಡಿ ಕಷ್ಟಪಟ್ಟು ಅದನ್ನು ಆಡಿದ್ರೆ ಅದರಲ್ಲಿ ಯಶಸ್ಸನ್ನು ಕಾಣ್ತೇವೆ. ಯಶಸ್ಸು ಕಾಣುವಂತ ಮೊದಲನೆಯ ಅನುಭವ ಮಕ್ಕಳಿಗೆ ಕ್ರೀಡೆಯಲ್ಲೇ ಗೊತ್ತಾಗುತ್ತೆ. ನಾವು ಕಠಿಣ ಪರಿಶ್ರಮ ಮಾಡಿದ್ರೆ ಯಶಸ್ಸು ಸಿಗ್ತದೆ ಅಂತ. ನಾನು ಮೊನ್ನೆ ಹಾವೇರಿಯಲ್ಲಿ ಎಲ್ಲ ಕಡೆ ನೋಡಿದೆ, ಅದನ್ನು ವಿಶೇಷವಾಗಿ ಹೆಣ್ಣು ಮಕ್ಕಳನ್ನ ನಾನು ನೋಡಿದೆ. ಪಾಪ ನೋಡಕ್ಕೆ ಇಷ್ಟು ಸಿಂಪಲ್ ಆಗಿ ಪಾಪ ಆ ರೀತಿಯಲ್ಲಿ ಅವರು ಬೆಳೆದು ಬಂದಿದ್ರು. ಆದರೆ ಕ್ರೀಡಾಂಗಣಕ್ಕೆ ಒಳಗೆ ಹೋದ ಕೂಡಲೇ ಸಿಂಹಗಳಾಗ್ತಿದ್ರು.
ಕಬಡ್ಡಿ ಆಡಬೇಕಾದ್ರೆ ಅವರು ಬೀಳುವಂಥದ್ದು, ಬೀಳೋದಕ್ಕೆ ಹಿಂದೆ ಮುಂದೆ ನೋಡದಿರುವಂಥದ್ದು, ಅದನ್ನು ನೋಡಿದಾಗ ಹೆಂಗೆ ಕ್ರೀಡೆ ಪಾಠ ಕಲಿಸ್ತದೆ ಅನ್ನೋದು ನಮ್ಗೆ ಅರ್ಥ ಆಗ್ತದೆ. ಎರಡನೇದಾಗಿ, ಕೇವಲ ಗೆಲ್ಲೋದಲ್ಲ ಜೀವನದಲ್ಲಿ, ಗೆಲ್ಲೋದು ಬಹಳ ಮುಖ್ಯ, ಆದರೆ ಜೀವನದಲ್ಲಿ ಸೋಲೋದನ್ನು ಕಲಿಬೇಕು. ಸೋಲುವ ಅನುಭವ ಇದ್ದಾಗ ಜೀವನದ ಸಮತೋಲನವನ್ನ ನಾವು ಕಾಪಾಡ್ಕೊಳ್ಳೋಕೆ ಸಾಧ್ಯ. ಯಶಸ್ಸು ಸಿಕ್ಕಾಗ ಎಷ್ಟು ಸಂತೋಷವಾಗಿರ್ತದೋ ಅಷ್ಟೇ ಸೋತಾಗಲೂ ಕೂಡ ಧೈರ್ಯವಾಗಿರ್ಬೇಕು. ಅದಕ್ಕೆ ಸ್ವಾಮಿ ವಿವೇಕಾನಂದರು ಒಂದು ಮಾತನ್ನು ಹೇಳಿದ್ದಾರೆ, we have to be big hearted in our victory and bold hearted in our defeat. ಅಂದ್ರೆ ಗೆದ್ದಾಗ ನಮ್ಗೆ ಬಹಳ ದೊಡ್ಡ ಮನಸ್ಸಿರ್ಬೇಕು. ಗೆದ್ದಾಗ ಸೋತವ್ರನ್ನ ಹೀಯಾಳಿಸುವಂಥದ್ದಲ್ಲ, ಗೆದ್ದಾಗ ದೊಡ್ಡ ಮನಸ್ಸಿರ್ಬೇಕು, ಸೋತಾಗ ಗಟ್ಟಿ ಮನಸ್ಸಿರ್ಬೇಕು. ಇದು ಕ್ರೀಡೆ ಕಲಿಸ್ತದೆ, ಇದು ಕ್ರೀಡೆ ಕಲಿಸ್ತದೆ. ಇನ್ನು ಮೂರನೇದು ಕ್ರೀಡಾ ಮನೋಭಾವನೆ. ಕ್ರೀಡಾ ಮನೋಭಾವನೆ ಅಂತಂದ್ರೆ ಏನು? ಸೋಲು ಗೆಲುವು ಇದ್ದೇ ಇರ್ತದೆ, ಆದರೆ ಗೆಲ್ಲುವ ಸಲುವಾಗಿ ನಾವು ಅನ್ಯ ಮಾರ್ಗವನ್ನು ಹಿಡಿಯದೆ ನ್ಯಾಯದ ಮಾರ್ಗದಲ್ಲಿ ಗೆಲ್ಲಬೇಕು. ಇದು ಜೀವನದಲ್ಲಿ ಕಲಿಯುವಂತ ಇನ್ನೊಂದು ಪಾಠ. ನ್ಯಾಯದ ಮಾರ್ಗದಲ್ಲಿ ನಿಮ್ಮ ಜೀವನವನ್ನು ನಡೆಸಿ ಗೆಲ್ಲುವಂಥದ್ದು ಇನ್ನೊಂದು ಪಾಠ. ಹೀಗೆ ಕ್ರೀಡೆ ನಮ್ಮ ಬದುಕಿನಲ್ಲಿ ಹಲವಾರು ಅನುಭವದ ಪಾಠಗಳು ನಮ್ಗೆ ಹೇಳಿಕೊಡ್ತದೆ. ಅದಕ್ಕಾಗಿ ಕ್ರೀಡೆ ಬಹಳ ಮುಖ್ಯ ಒಬ್ಬ ವ್ಯಕ್ತಿಗೆ. ಇನ್ನ ಕ್ರೀಡೆ ಆಟ ಆಡುವಾಗ ಎರಡು ತರ ಇರ್ತದೆ, ಎರಡು ಮನೋಭಾವನೆ ಇರ್ತದೆ. ಒಂದು ಮನೋಭಾವನೆ, ನಾನು ಸೋಲಬಾರದು ಅಂತ ಆಟ ಆಡುವುದು, ನಾವು ಒಟ್ಟ ಸೋಲಬಾರದು ಅಂತ ಆಟ ಆಡುವುದು, ಡಿಫೆನ್ಸಿವ್, ರಕ್ಷಣಾತ್ಮಕವಾಗಿ ಆಡೋದು, ನಾವು ಸೋಲಬಾರದು ಅಂತ. ಈ ಕಬಡ್ಡಿಗೆ ಅವ್ನು ರೈಡರ್ ಹೋಗಿರ್ತಾನ, ಅವೇನಂತಂದ್ರೆ ಒಟ್ಟು ನನ್ನ ಹಿಡಿಲಿರು ಸಾಕಪ್ಪ, ನಾನು ದಾಟ್ ಬಂದ್ರೆ ಸಾಕು ಅಂತ ಒಂದು ಮನೋಭಾವನೆ. ಇನ್ನೊಂದು ಮನೋಭಾವನೆ, ಸೋಲಬಾರ್ದಂತ ಅಲ್ಲಿದ್ರೆ ನಾನು ಗೆಲ್ಲೇಬೇಕು ಅನ್ನುವಂಥ ಆಟ ಅದು ಸಕಾರಾತ್ಮಕವಾಗಿ. Play not to lose, play to win. ಬಹಳ ವ್ಯತ್ಯಾಸ ಇದೆ, ಎರಡೂ ಅರ್ಥ ಅಷ್ಟೇ ಇದ್ರೂ ಕೂಡ ಪ್ಲೇ ಟು ವಿನ್ ಅನ್ನುವಂಥದ್ರಲ್ಲಿ ಬಹಳ ಸಕಾರಾತ್ಮಕವಾಗಿದೆ, ಬಹಳಷ್ಟು ಅದರಲ್ಲಿ ಶಕ್ತಿ ಇದೆ, ಗೆಲ್ಲುವಂತ ಒಂದು ಹುರುಪು ಹುಮ್ಮಸ್ಸನ್ನ ಸ್ಫೂರ್ತಿ ಕೊಡುವಂತದ್ದಿದೆ. ಅದಕ್ಕೆ ಕ್ರೀಡೆಯಲ್ಲೇ ಆಗಲಿ ಜೀವನದಲ್ಲಾಗಲಿ ಏನೇ ಆಟ ಆಡಿದ್ರು ಕೂಡ ಗೆಲ್ಲಬೇಕನ್ನುವಂಥ ಮನೋಭಾವನೆಯಿಂದ ಆಟ ಆಡಬೇಕು ಹೊರತಾಗಿ ನಾನು ಸೋಲ್ಬಾರ್ದು ಅನ್ನುವಂಥ ಆಟ ಆಡಬಾರ್ದು. ಬಂಧುಗಳೇ, ಇವೆಲ್ಲ ಬಹಳ ವರ್ಷದಿಂದ ನಡೆದರೂ ಕೂಡ ಇದನ್ನು ನಮ್ಮ ಮಕ್ಕಳಿಗೆ ತಿಳಿಸಿ ಹೇಳಿದ್ರೆ ಬಹಳ ಅರ್ಥಪೂರ್ಣವಾಗಿ ಅವರು ಕ್ರೀಡೆಯಲ್ಲಿ ಪಾಲ್ಗೊಳ್ತಾರೆ ಅನ್ನೋದಕ್ಕೆ ಈ ನಾಲ್ಕು ಮಾತುಗಳನ್ನು ಹೇಳಿದ್ದೇನೆ.
ಈಗಾಗಲೇ ಈರಪ್ಪನವರು ಒಂದು ಮಾತು ಹೇಳಿದ್ರು, ನಾವು ಎಲ್ಲ ರಂಗದಲ್ಲೂ ಬಹಳ ದೊಡ್ಡ ಸಾಧನೆಯನ್ನ ಮಾಡಿದ್ದೇವೆ, ಕ್ರೀಡೆಯಲ್ಲಿ ನಾವು ಇನ್ನಷ್ಟು ಸಾಧನೆ ಮಾಡಬೇಕು, ಅಷ್ಟು ಎಷ್ಟು ಯಶಸ್ವಿ ಆಗಿದೆ ಅಷ್ಟಾಗಿಲ್ಲ. ಬಹಳ ಸತ್ಯ ಮಾತು. ನಾವು ಇವತ್ತು ಆರ್ಥಿಕವಾಗಿ ನಮ್ಮ ದೇಶ 4ನೇ ಸ್ಥಾನದಲ್ಲಿದೆ. ನಿನ್ನೆನೆ ಪಾರ್ಲಿಮೆಂಟಲ್ಲಿ ನಮ್ದು ಎಕನಾಮಿಕ್ ಸರ್ವೆ ರಿಪೋರ್ಟ್ ಬಂದಿದೆ. ಆರ್ಥಿಕವಾಗಿ ಅತಿ ಹೆಚ್ಚು ಬೆಳೆಯುವಂತಹ ರಾಷ್ಟ್ರ ಭಾರತ. 7.4% ಈ 26ನೇ ಇಸ್ವಿಯಲ್ಲೂ ಕೂಡ ಬೆಳೀತದೆ. ಅದಕ್ಕೆ ಕೇಂದ್ರ ಸರ್ಕಾರದ ನೀತಿ ಕಾರಣ. GSTಯಲ್ಲಿ ಮತ್ತು ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಏನು ಟ್ಯಾಕ್ಸ್ ಕಡಿಮೆ ಮಾಡಿದ್ರು, ಅದರಿಂದ 1 ಲಕ್ಷ ಕೋಟಿ GST tax ಮತ್ತು ಇನ್ಕಮ್ ಟ್ಯಾಕ್ಸ್ ರಿಬೇಟ್ ಅನ್ನು ಕೊಟ್ಟಿದ್ರಿಂದ 1 ಲಕ್ಷ ಕೋಟಿ ಜನರ ಕೈಗೆ ಸಿಕ್ತು, ಉಳಿತಾಯ ಆಗಿದೆ. ಆ 1 ಲಕ್ಷ ಕೋಟಿ ಜನ ಬೇರೆ ಬೇರೆ ಇದಕ್ಕೆ ಉಪಯೋಗ ಮಾಡಿದಾಗ ಅದು ನಮ್ಮ ಆರ್ಥಿಕ ಅಭಿವೃದ್ಧಿಗೆ ಸಹಾಯ ಆಗ್ತದೆ. ಇಲ್ಲಿ ಪ್ರಶ್ನೆ ಏನು ಅಂತಂದ್ರೆ, ಸರ್ಕಾರ ಶ್ರೀಮಂತ ಆಗ್ಬೇಕಾ, ಜನ ಶ್ರೀಮಂತ ಆಗ್ಬೇಕಾ? ಸರ್ಕಾರ ಬಲಿಷ್ಠವಾಗಬೇಕು, ಜನ ಶ್ರೀಮಂತವಾಗಬೇಕು. ಜನ ಶ್ರೀಮಂತ ಅಂದ್ರೆ ಅವ್ರ ಆದಾಯ ಹೆಚ್ಚಾಗಬೇಕು, ಅವ್ರ ಉಳಿತಾಯ ಹೆಚ್ಚಾಗಬೇಕು, ಅವ್ರ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಬೇಕು, ಅವರ ಕುಟುಂಬಕ್ಕೆ ಒಳ್ಳೆ ಆರೋಗ್ಯ ಕೊಡಬೇಕು, ಉದ್ಯೋಗ ಕೊಡಬೇಕು. ಅಂದಾಗ ಮಾತ್ರ ಈ ಪ್ರಜಾಪ್ರಭುತ್ವ, ಈ ದೇಶ ಅಭಿವೃದ್ಧಿ ಆಗ್ತದೆ. ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ 11ನೇ ಸ್ಥಾನದಲ್ಲಿದ್ದು 5ನೇ ಸ್ಥಾನಕ್ಕೆ ಬಂತು. ಈಗ 4ನೇ ಸ್ಥಾನಕ್ಕೆ ಆರ್ಥಿಕವಾಗಿ ಅಭಿವೃದ್ಧಿ ಆಗಿರುವಂತಹ ದೇಶ ಆಗಿದೆ. ಇವತ್ತಿನ ಆರ್ಥಿಕ ಚಿತ್ರವನ್ನು ನೋಡಿದಾಗ ಇನ್ನು ಕೆಲವೇ ವರ್ಷದಲ್ಲಿ ಆರ್ಥಿಕವಾಗಿ 3ನೇ ಸ್ಥಾನಕ್ಕೆ ಬರ್ತದೆ. ಜಪಾನನ್ನ ಹಿಂದೆ ಹಾಕಿ 3ನೇ ಸ್ಥಾನಕ್ಕೆ ಬರ್ತದೆ. ಅಮೆರಿಕ, ಚೈನಾ ನಂತರ ಇಂಡಿಯಾ ಬರ್ತದೆ. ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾವೆಲ್ಲ ಭಾರತವನ್ನ ಒಂದು ಗುಲಾಮ ರಾಷ್ಟ್ರವಾಗಿ, ಬಡತನದ ರಾಷ್ಟ್ರವಾಗಿ, ವಿದೇಶಿಯರು ಹೀಯಾಳಿಸುವಂತಹ ರಾಷ್ಟ್ರವಾಗಿ ನಾವು ನೋಡಿರುವಂತದ್ದು. ಇವತ್ತು ಯುವಕರೆಲ್ಲ ಅಭಿವೃದ್ಧಿ ಆಗುತ್ತಿರುವಂತಹ ಒಂದು ರಾಷ್ಟ್ರದ ನಾಗರಿಕರಾಗಿದ್ದು ಪುಣ್ಯ. ಈ ರಾಷ್ಟ್ರದ ಅಭಿವೃದ್ಧಿಯ ಲಾಭವನ್ನ ಪಡ್ಕೊಂಡು ಮತ್ತೆ ರಾಷ್ಟ್ರವನ್ನ ಇನ್ನಷ್ಟು ಬಲಿಷ್ಠವಾಗಿ ಅಭಿವೃದ್ಧಿಯಾಗಿ ಮಾಡುವಂತ ಕರ್ತವ್ಯವನ್ನು ಕೂಡ ಅರ್ಥ ಮಾಡ್ಕೊಂಡು ಮುಂದೆ ಹೋಗ್ಬೇಕು ಅನ್ನುವಂಥ ಕಾರಣದಿಂದ ಈ ವಿಚಾರವನ್ನ ನಾನಿಲ್ಲಿ ಹಂಚ್ಕೊಳ್ತಾ ಇದ್ದೇನೆ. ನಮ್ಮೆಲ್ಲರ ಕರ್ತವ್ಯ ಇದೆ, ದೇಶ ಮೊದಲು ಅನ್ನುವಂಥ ಕರ್ತವ್ಯ ಇದೆ. ಅದಕ್ಕೆ ಏಕ್ ಭಾರತ್ ಶ್ರೇಷ್ಠ ಭಾರತ್ ಅನ್ನುವಂಥ ಕರೆಯನ್ನ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಕೊಟ್ಟಿದ್ದಾರೆ. ಕ್ರೀಡೆಯಲ್ಲೂ ಕೂಡ ಮುಂದೆ ಬರಬೇಕು ಅನ್ನುವಂಥದ್ದು. ಅದಕ್ಕೆ ಅವ್ರು ಏನ್ ಮಾಡಿದ್ರು? ಮೊದಲು ಒಂದು ಕಾರ್ಯಕ್ರಮ ಮಾಡಿದ್ರು, ಏನು? ಫಿಟ್ ಇಂಡಿಯಾ ಅಂತ. ದೈಹಿಕವಾಗಿ ನೀವು ಶಕ್ತಿಶಾಲಿ ಆಗ್ಬೇಕು, ದಷ್ಟಪುಷ್ಟ ಶಕ್ತಿಶಾಲಿ ಆಗ್ಬೇಕು, ಫಿಟ್ ಇಂಡಿಯಾ. ಆಮೇಲೆ ಏನ್ ಕರೆ ಕೊಟ್ಟರು? ಖೇಲೋ ಇಂಡಿಯಾ ಅಂತ. ನೀವು ಆಟ ಆಡ್ರಿ, ಖೇಲೋ ಇಂಡಿಯಾ ಅಂತ ಎಲ್ಲ ಕಡೆ ಕೊಟ್ಟರು. ಆಮೇಲೆ ಒಲಿಂಪಿಕ್ಸ್ ಬಂತು. ಒಲಿಂಪಿಕ್ಸ್ ಬಂದಾಗ ಜೀತೋ ಇಂಡಿಯಾ ಅಂತ. ಈ ಎಲ್ಲ ಕಾರ್ಯಕ್ರಮ ಅಡಿಯಲ್ಲಿ ಟೋಕಿಯೋದಲ್ಲಿ ನಡೆದಿರುವಂತಹ ಒಲಿಂಪಿಕ್ಸ್ ನಲ್ಲಿ ಅತಿ ಹೆಚ್ಚು ಮೆಡಲು ಈ ಬಾರಿ ಹಿಂದಿನ ಎಲ್ಲ ದಾಖಲೆಗಳನ್ನು ಮುರಿದು ಭಾರತ ತೆಗೆದುಕೊಂಡಿದೆ. ಅತಿ ಹೆಚ್ಚು ಮೆಡಲ್ಗಳನ್ನು ಟೋಕಿಯೋ ಒಲಿಂಪಿಕ್ಸ್ ಅಲ್ಲಿ ಪ್ರಥಮ ಬಾರಿ ನರೇಂದ್ರ ಮೋದಿಯವರ ನೇತೃತ್ವದ ಕಾರ್ಯಕ್ರಮ ಫಲಶ್ರುತಿಯಾಗಿ ಅದು ಪಡ್ಕೊಳ್ಳೋದು ಅಷ್ಟೇ ಅಲ್ಲ, ಅಂಗವಿಕಲರ ಒಂದು ಒಲಿಂಪಿಕ್ಸ್ ಆಗುತ್ತೆ, ದಿವ್ಯಾಂಗರ ಒಲಿಂಪಿಕ್ಸ್ ಆಗುತ್ತೆ. ಅಲ್ಲಿ ಅತಿ ಹೆಚ್ಚು ಮೆಡಲ್ಗಳನ್ನ, ವಿಶ್ವದಲ್ಲಿ ಅತಿ ಹೆಚ್ಚು ಮೆಡಲನ್ನು ತೆಗೆದುಕೊಂಡಿರುವಂತದ್ದು ಭಾರತ ದೇಶ. ನಾವೆಲ್ಲ ಹೆಮ್ಮೆ ಪಡ್ಬೇಕು. ನಾನು ಮುಖ್ಯಮಂತ್ರಿ ಇದ್ದಾಗ 75 ಜನ, ಅಂದ್ರೆ ಅಮೃತ ವರ್ಷ 75 ವರ್ಷ ಆಗಿತ್ತು, 75 ಜನ ಕ್ರೀಡಾಪಟುಗಳಿಗೆ ಅವರಿಗೆ ತರಬೇತಿ, ವಿಶ್ವದ ಶ್ರೇಷ್ಠವಾಗಿರುವಂಥ ಎಲ್ಲ ಅವ್ರಿಗೆ ಬೇಕಾಗಿರುವಂಥ ಇನ್ಸ್ಟ್ರೂಮೆಂಟ್ಸು ಎಲ್ಲ ತೆಗೆದುಕೊಳ್ಳೋದಕ್ಕೆ ಅವರಿಗೆ 4 ವರ್ಷ ಪ್ರತಿಯೊಬ್ಬ 75 ಆಯ್ಕೆ ಮಾಡಿರುವಂತಹ ಕ್ರೀಡಾಪಟುಗಳಿಗೆ ಪ್ರತಿ ವರ್ಷ 8 ಲಕ್ಷ ರೂಪಾಯಿಯನ್ನ ಮಂಜೂರಾತಿ ಮಾಡಿದ್ದೆ ಅವ್ರ ಖರ್ಚು ಇದಕ್ಕೆಲ್ಲ 4 ವರ್ಷ. ಅಂದ್ರೆ ಒಬ್ಬ ಕ್ರೀಡಾಪಟುಗೆ 32 ಲಕ್ಷ ರೂಪಾಯಿ ನಾವು ಖರ್ಚು ಮಾಡ್ತಾ ಇದ್ವಿ. ಇದರ ಫಲಶ್ರುತಿಯಾಗಿ 4 ಜನ ಒಲಿಂಪಿಕ್ಸ್ ಅಲ್ಲಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಮೆಡಲ್ ಅನ್ನು ತೆಗೆದುಕೊಂಡ್ರು. ಆ ಮೆಡಲ್ಗಳನ್ನ ತೆಗೆದುಕೊಳ್ಳುವಂಥದ್ದೇ ಒಂದು ದೊಡ್ಡ ಸ್ಫೂರ್ತಿ. 4 ಜನ ಬರ್ತಾರೆ. ಈಗ ಕ್ರಿಕೆಟ್ ಅಲ್ಲಿ ವಿರಾಟ್ ಕೊಹ್ಲಿ ನೋಡಿ ಎಷ್ಟು ಜನ ಸಣ್ಣ ಹುಡುಗರು ನಾವು ಆಡ್ಬೇಕಂತ ಬ್ಯಾಟ್ ಇಟ್ಕೊಂಡು ಓಡಾಡ್ತಾರೆ. ಅವನು ಯಾರೋ ಇನ್ನೊಬ್ಬನು ಬಂದಾನೆ, ಯಾರು ಸೂರ್ಯವಂಶಿ ಅಂತ, ವೈಭವ್ ಸೂರ್ಯವಂಶಿ, 14-15 ವರ್ಷ ನೋಡ್ರಿ. ಯಾರಿಗೆ ನಾವು ಎಲ್ಲರಿಗೂ ಗೊತ್ತೈತಿ ಈಗ ಅವನ ಹೆಸರು. ಅವನಿರೋದು ಎಲ್ಲ ಬಿಹಾರದಾಗ. ಇಡೀ ಇಂಡಿಯಾಕ್ಕೆ ಗೊತ್ತಾಗ್ಬಿಡ್ತು ಅವನ ಹೆಸರು. ಕ್ರೀಡೆ ಹೆಂಗೆ ಬದಲಾವಣೆ ಆಗ್ತಾ ಇದೆ ಈ ಟಿವಿಯಿಂದ ಅಂತ ಕೂಡ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ನಮ್ಮ ಮಕ್ಕಳು ಹಂಗೆ ಹೋಗ್ಬೇಕು, ನಮ್ಮ ಬ್ಯಾಡಗಿ ಮಕ್ಕಳು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಕ್ಕಳಿಗೆ ಹೋಗ್ಬೇಕು. ಇದು ನಮ್ಮ ಗುರಿ. ಅದು ಪ್ರಾರಂಭ ಇಲ್ಲಿ ಆಗ್ತಾ ಇದೆ. ಸಂಸದರ ಕ್ರೀಡಾ ಸ್ಪರ್ಧೆಗಳು ಇದು ನೆಪ ಮಾತ್ರ, ಅವಕಾಶಗಳನ್ನು ಕೊಡುವಂಥ ಒಂದು ಕ್ರೀಡಾ ಮಹೋತ್ಸವ ಇದು. ಆ ಅವಕಾಶಗಳಿಂದ ಗುರುತಿಸಿ ನಾನು ಒಂದು ತೀರ್ಮಾನವನ್ನು ಮಾಡಿದ್ದೇನೆ. ಯಾರು ಅತ್ಯುತ್ತಮವಾಗಿ ಈ ಕ್ರೀಡೆಗಳಲ್ಲಿ ಜಿಲ್ಲಾದಲ್ಲಿ ಯಾರು ಬರ್ತಾರ ಅವರಿಗೆ ಎಲ್ಲ ರೀತಿಯ ಪ್ರೋತ್ಸಾಹವನ್ನು ಕೊಟ್ಟು ರಾಜ್ಯ ಮತ್ತು ರಾಷ್ಟ್ರ ಮಟ್ಟಕ್ಕೆ ಎಲ್ಲಿವರೆಗೂ ಆಡ್ತಾರ ಅವ್ರಿಗೆ ಸಹಾಯವನ್ನು ಮಾಡಬೇಕನ್ನುವಂಥ ತೀರ್ಮಾನ ನಾನು ಮಾಡಿದ್ದೀನಿ. ಆ ಕೆಲಸ ಖಂಡಿತವಾಗೂ ಮಾಡೋಣ. ಬ್ಯಾಡಗಿಯಿಂದಲೂ ಕೂಡ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಮಕ್ಕಳು ಬೆಳೀಲಿ. ಆ ಕ್ರೀಡಾ ಮಹೋತ್ಸವ ನೆನಪು, ಈ ಕ್ರೀಡಾ ಮಹೋತ್ಸವ ನೆನಪಿರೋಂಗಾಗಲಿ. ಆ ರೀತಿ ಆಟವನ್ನು ಆಡ್ರಿ, ನ್ಯಾಯಸಮ್ಮತವಾಗಿ ಆಟ ಆಡಿ, ತೀರ್ಪುಗಾರರ ಒಂದು ತೀರ್ಪಿಗೂ ಕೂಡ ತಾವೆಲ್ಲ ಒಪ್ಕೊಂಡು ಭಾಳ ಕ್ರೀಡಾ ಮನೋಭಾವನೆಯಿಂದ ಆಡಿ, ಗೆದ್ದವರು ಸಂತೋಷವಾಗಿರಬೇಕು, ಸೋತವರು ಕೂಡ ಮುಂದಿನ ಅವಕಾಶ ನಮಗಿದೆ ಅನ್ನುವಂಥ ಆಶಾಭಾವನೆಯಿಂದ ಇಲ್ಲೆಲ್ಲರೂ ಕೂಡ ಹೋಗ್ಬೇಕನ್ನುವಂಥ ಕಳಕಳಿ ವಿನಂತಿಯನ್ನು ಮಾಡಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಧನ್ಯವಾದ.